ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ಮನೆ ದೇವರಾದಂತಹ ಮಾದ್ಗನಹಳ್ಳಿಲಿ ಚೆಲುವರಾಯ ಸ್ವಾಮಿ, ಆಂಜನೇಯ ಸ್ವಾಮಿ, ಕರಡಿ ಗುಚ್ಚಮ್ಮ, ಲಕ್ಷ್ಮಿ ಹಾಗೂ ವಿಘ್ನೇಶ್ವರನ ಎಲ್ಲ ಒಂದು ಐದಾರು ದೇವ್ರಿಗೂ ಇವತ್ತು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇತ್ತು. ನಾವೆಲ್ಲರೂ ಹೋಗಿದ್ವಿ ಫ್ಯಾಮಿಲಿ ಸಮೇತ. ತುಂಬ ಚೆನ್ನಾಗಿತ್ತು. ಏನ ಮಾದನಹಳ್ಳಿ ಗ್ರಾಮದವರು, ಅಕ್ಕಪಕ್ಕ ಗ್ರಾಮಸ್ಥರು ಹಾಗೂ ನಮ್ಮ ಗುಡ್ಡದಂಗನ ಸೇವಾ ಟ್ರಸ್ಟ್ನವರು ಹಾಗೂ ಭಕ್ತಾದಿಗಳು ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ನಮಗೂ ಖುಷಿ ಆಯ್ತು. ಏನ ನಾದಸ್ವರ, ಆ ತಮಟೆಯ ವಾದ್ಯ ಇದು ಸಮೇತ ಅಪ್ಪ ಹಾಗೂ ಅಮ್ಮ ಕರಡಿ ಗುಚ್ಚಮ್ಮ ತಾಯಿ ಅಲ್ಲಿಂದ ಮೆರವಣಿಗೆ ಬಂದು ಲಕ್ಷ್ಮೀ ಗುಡಿ ಹತ್ರ ಕೂತ್ಕೊಂಡು ಅಲ್ಲೊಂದು ಅವ್ರ ಪೂಜೆನ ಸಲ್ಲಿಸಿದ್ವಿ. ಬಂದಂತ ಭಕ್ತಾದಿಗಳೆಲ್ಲ ಅಲ್ಲಿ ಹಣ್ಕಾಯಿ ಕೊಟ್ಟು, ಆ ನಂತರ ಅಲ್ಲಿ ಬಂದಂತ ಎಲ್ರಿಗೂ ಒಂದು ಪ್ರಸಾದ ವ್ಯವಸ್ಥೆ ಇತ್ತು. ಪ್ರಸಾದ ಸ್ವೀಕರಿಸಿ, ಆ ನಂತರ ಅದಕ್ಕೆ ಮುಂಚೆನೆ ಒಂದು ದೀಪ ಅಲಂಕಾರನೆಲ್ಲ ರೆಡಿ ಮಾಡಿಕೊಂಡು ಬಹಳ ವಿಜೃಂಭಣೆಯಿಂದ ಆಯ್ತು. ನಮ್ಗಂತೂ ತುಂಬಾ ಖುಷಿ ಆಯ್ತು. ನಾವು ಸುಮಾರು ಒಂದು 10 ವರ್ಷದ ಈಚೆಗೆ ನಾವು ಈ ತರ ಒಂದು ನಮ್ಮ ಮನೆ ದೇವರುಗಳಲ್ಲಿ ದೀಪೋತ್ಸವ ಕಾರ್ಯಕ್ರಮಕ್ಕೆ ನಾವು ಭಾಗಿಯಾಗ್ತಾ ಇರೋದು. ನೋಡಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ. ಆ ನಂತರ ಭಗವಂತನ ಮತ್ತೆ ಏನು ಅವ್ರಿಗೆ ಅವರು ಚೆಲುವರಾಯ ಸ್ವಾಮಿ ಮತ್ತೆ ಗಡಿ ಗುಚ್ಚಮ್ಮನ ಗುಡಿಗೆ ವಾಪಸ್ ಹೆಂಗೆ ಕರ್ಕೊಂಬಂದಿರ್ತಾರೋ ವಾದ್ಯಗೋಷ್ಠಿ ಹಾಗೂ ಒಂದು ತಮಟೆ ವಾದ್ಯದಿಂದ ಅವ್ರನ್ನ ವಾಪಸ್ ಕರ್ಕೊಂಡೋಗಿ ಆ ಕರಡಿ ಗುಚ್ಚಮ್ಮನ ಅವ್ರ ಗುಡಿಗೆ ಒಳಗ್ ಬಿಟ್ಟು ಅಲ್ಲೊಂದು ಮಂಗಳಾರತಿ ಮಾಡಿ ಚೆಲುವರಾಯ ಸ್ವಾಮಿ ಗುಡಿಲಿ ಬಿಟ್ಟು ಆ ಒಂದು ನಾದಸ್ವರ ನುಡಿಸ್ತಾರೆ. ಆ ನುಡಿಸ್ತವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದ. ಅಷ್ಟು ಚೆನ್ನಾಗಿ ಅವರು ನುಡಿಸ್ತಾರೆ. ಆ ಒಂದೊಂದು ನುಡಿಗೂ ಒಂದೊಂದು ಮಂಗಳಾರತಿ ಮಾಡ್ಕೊಂಡು ಬಹಳ ಚೆನ್ನಾಗಿದೆ ಆ ಮಂಗಳಾರತಿ. ಲಾಸ್ಟ್ ಮಂಗಳಾರತಿ ನಾವು ಮುಗಿಸ್ಕೊಂಬರೋದಕ್ಕೆ 12:30 ಆಯ್ತು ಸ್ನೇಹಿತರೆ. ಅಷ್ಟು ಚೆನ್ನಾಗಿತ್ತು ಈ ದೀಪೋತ್ಸವದ ಕಾರ್ಯಕ್ರಮ. ನಮ್ಮ ಕರಡಿ ಗುಚ್ಚಮ್ಮ ಇಡೀ ಹತ್ತಾರು 16 ಹಳ್ಳಿಗೂ ಒಂದು ಜಾತ್ರೆ ಆಗುತ್ತೆ. ಹಾಗಾಗಿ ಆ ಕರಡಿ ಗುಚ್ಚಮ್ಮನ ನಾವು ಬಹಳ ನಮ್ಮ ಸುತ್ತಳ್ಳಿಯವ್ರುನು ನಾವು ಆರಾಧನೆ ಮಾಡ್ತೀವಿ. ತಾಯಿಯ ಆಶೀರ್ವಾದ ಹಾಗೂ ಚೆಲುವರಾಯ ಸ್ವಾಮಿ ಆಶೀರ್ವಾದ ಎಲ್ಲಾ ಭಕ್ತಾದಿಗಳ ಮೇಲೂ ನಮ್ಮ ಮೇಲೂ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನೋಡೋಣ ಸ್ನೇಹಿತರೆ.
ಕೋಲ್ ಕೊಟ್ಬಿಟ್ಟವನಂತೆ.
ಇದು ಪೂಜೆ ಸಾಮಾನು ತಗೊಳ್ಳೋದಾ?
ಅಲ್ಲಲ್ಲಿ ಜಿ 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 ಅಮ್ಮ ಅಜ್ಜಿ ಕರ್ಕೊಂಡು ಹೋಗ್ತಿದ್ದಾರೆ.
ಮಂಗಳಾರತಿ ತಟ್ಟೆ ಇಲ್ಲ, ಮಂಗಳಾರತಿ ತಟ್ಟೆ ಇಲ್ವಾ? ಅಲ್ಲೇನಾ?
ಆ.
ಅದಕ್ಕೆ ಹೇಳ್ತಾ ಇದ್ದೀನಿ. ಕ್ಲಿಕ್ ಮಾಡೋಣ ಫೋಟೋ ಹಂಗೆ.
ನಮಸ್ಕಾರ ಮಾಡಿ ಒಂದು ಏನು.
ನೋಡಿದ್ರ ಸ್ನೇಹಿತರೆ ವಿಡಿಯೋನ? ನಮ್ಮ ಮಾದಗನಹಳ್ಳಿ ಚೆಲುವರಾಯಸ್ವಾಮಿ ಹಾಗೂ ಕರಡಿಗುಜ್ಜಮ್ಮನವರ ಒಂದು ದೀಪೋತ್ಸವ ಕಾರ್ಯಕ್ರಮ ತುಂಬಾನೇ ಚೆನ್ನಾಗಿತ್ತು. ಅಷ್ಟು ಕತ್ಲಲ್ಲೂ ಊರ್ ಊರ್ ಕಡೆಯಿಂದನೂ ಹಳ್ಳಹಳ್ಳಿಯಿಂದನೂ ಭಕ್ತಾದಿಗಳು ತುಂಬಾ ಜನನೇ ಬಂದಿದ್ರು. ಅವ್ರೇನು ನಮ್ಮ ಗುಡ್ಡದ್ರಂಗ ಹಾಗೂ ನಮ್ಮ ಚೆಲುವರಾಯಸ್ವಾಮಿ ಕರಡಿಗುಜ್ಜಮ್ಮನವರ ಒಕ್ಲಿರ್ತಾರೋ ಆ ಮೂಲೆ ಮೂಲಿಂದನೂ ಅಷ್ಟು ಜನ ಬಂದಿದ್ರು. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ಹರೇ ಶ್ರೀನಿವಾಸ.